ಕಾಪುವಿನ ಮಜೂರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಸುತ್ತಮುತ್ತಲಿನ ಹಲವು ಮನೆಗಳ ನೀರು ಕಲುಷಿತಗೊಂಡಿದ್ದು ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಈ ನಡುವೆ ಕೆಲ ಮನೆಯವರು ಉಡುಪಿಯ ಖಾಸಗಿ ಪ್ರಯೋಗಾಲಯದಲ್ಲಿ ನೀರಿನ ಮಾದರಿಯನ್ನ ಪರೀಕ್ಷೆಗಾಗಿ ನೀಡಿದ್ದಾರೆ. ಅದರಲ್ಲಿ ಸೂಕ್ಷ್ಮಾಣುಜೀವಿಗಳು ಮತ್ತು ಅಮೋನಿಯಾ ಅಂಶ ಹೆಚ್ಚಾಗಿರುವುದು ದೃಢಪಟ್ಟಿದೆ. ಆದರೆ ಈ ಪರಿಸ್ಥಿತಿ ಯಾಕಾಗಿ ನಿರ್ಮಾಣವಾಗಿದೆ ಎನ್ನುವುದು ಸ್ಥಳೀಯರಿಗೆ ಇನ್ನೂ ತಿಳಿದು ಬಂದಿಲ್ಲ.
ಮೀನ್ ಸೈದ್ಂಡ್.
ಮೀನ್ ಸೈದುಂಡ ಏತ್ ಮಸ್ತ್ ಇತ್ತುಂಡು.
ಸುಮಾರ್ ಇತ್ತ್ಂಡ್.
ತುಂಬಾ ಸ್ಮೆಲ್ ಉಂಡು.
ಹೌದು, ಅದು ಇದು ಮೋಟ್ರ್ ಹಾಕಿ ನೀರು ತೆಗೆದ್ರೆ ಉಂಟಲ್ಲ, ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತದೆ.
ದಾಲ.
ಒಂದು ಒಂದು ಹತ್ತು ಹನ್ನೆರಡು ದಿವಸದಿಂದ ಹೀಗೆ ಆಗ್ತಾ ಉಂಟು. ನೀರೆಲ್ಲ ಇದು ಸ್ಮೆಲ್ಲೆಲ್ಲ ಬರ್ತಾ ಇತ್ತು ಸ್ಟಾರ್ಟಿಂಗ್ಗೆ. ಮತ್ತು ಯೂಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಇದು ಕುಡಿಲಿಕ್ಕೆಲ್ಲ. ಸಿಸ್ಟರ್ನವರೆಲ್ಲ ಬಂದಿದ್ದರು, ಯೂಸ್ ಮಾಡುವಂತ ಹೇಳಿ ಹೇಳಿದರು. ಆದರೆ ಇದು ಸ ಜೋರು ಮಳೆ ಬರುವಾಗೆಲ್ಲ ಸ್ಮೆಲ್ಲೆಲ್ಲ ಬರ್ತಾ ಉಂಟು. ಮತ್ತು ಪಂಚಾಯತಿಯಿಂದ ಆರೋಗ್ಯ ಅಧಿಕಾರಿಗಳೆಲ್ಲ ಬಂದಿದ್ದರು, ಎಲ್ಲ ಚೆಕ್ ಮಾಡಿ ನೋಡಿದರು. ಇದು ಒಂದೊಂದೇ ಮನೆಯಿಂದ ಒಂದೊಂದೇ ಆಗ್ತಾ ಹೋಗ್ತಾ ಉಂಟು. ಇಲ್ಲಿ ಕೆಲವು ಟೆಸ್ಟಿಗೆಲ್ಲ ತಗೊಂಡು ಹೋಗಿದ್ದರು. ಒಟ್ಟಿಗೆ ಎಂಟು ಮನೆ ಎಂಟು ಮನೆಗೆ ಹೀಗೆ ಆಗಿದೆ.